ನಾನು ಮಾತನಾಡುವುದು ಹಿಂದಿಯಲ್ಲಿ ಮಾತ್ರ, ಕನ್ನಡದಲ್ಲಿ ಮಾತನಾಡುವುದಿಲ್ಲ. ಕನ್ನಡದಲ್ಲಿ ಮಾತನಾಡಬೇಕಂತ ನಿಯಮ ಎಲ್ಲಿದೆ? ಹೀಗೆ ಮಾತನಾಡಿದವರು ನಮ್ಮ ಬೆಂಗಳೂರು ನಗರದ ಹೊರವಲಯದ ಚಂದಾಪುರದ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದ ಮಹಿಳಾ ಮ್ಯಾನೇಜರ್ ಪ್ರಿಯಾಂಕಾ ಸಿಂಗ್. ಮುಂದುವರಿದು, ಹಿಂದಿ ಮಾತ್ರ ನನಗೆ ಗೊತ್ತು, ಕನ್ನಡ ಗೊತ್ತಿಲ್ಲ. ಕನ್ನಡ ಮಾತನಾಡೋದು ಕಡ್ಡಾಯವೂ ಅಲ್ಲ, ಅದರ ಅಗತ್ಯವೂ ನನಗಿಲ್ಲ. ನಾನು ಕನ್ನಡ ಮಾತನಾಡುವುದಿಲ್ಲ. ಗ್ರಾಹಕರೊಂದಿಗೆ ಕನ್ನಡದಲ್ಲಿ ಮಾತನಾಡಬೇಕಂತ ರಿಸರ್ವ್ ಬ್ಯಾಂಕ್ ಏನಾದರೂ ಹೇಳಿದೆಯಾ? ಇಲ್ಲ. ನೀವು ನನಗೆ ಕೆಲಸ ಕೊಟ್ಟಿಲ್ಲ. ನೀವೇನಾದರೂ ಮಾತನಾಡೋದಿದ್ದರೆ ನಮ್ಮ ಬ್ಯಾಂಕಿನ ಚೇರ್ಮನ್ ಬಳಿ ಮಾತಾಡಿ. ನಮ್ಮ ಬ್ಯಾಂಕಲ್ಲಿ ನಿಮ್ಮ ಖಾತೆ ಇರಬೇಕಂದ್ರೆ ನೀವು ಹಿಂದಿ ಕಲ್ತು ಬಂದು ಮಾತಾಡಿ ಎಂದು ದರ್ಪ ತೋರುತ್ತಿರುವ ಪರಭಾಷಿಗರಿಗೆ ನಾವು ಕನ್ನಡ ಕಲಿಸುವುದು ಯಾವಾಗ? ಕರ್ನಾಟಕದಲ್ಲಿ ಕನ್ನಡ ಬಲ್ಲವರಿಗೆ ಮಾತ್ರ ಕೆಲಸ ಎನ್ನುವ ಕಾನೂನು ಕಡ್ಡಾಯಗೊಳಿಸುವುದು ಯಾವಾಗ? ಘಟನೆಗಳು ಘಟಿಸಿದಾಗ ಎಲ್ಲರೂ ಮಾತನಾಡುವವರೇ. ಆದರೆ ಅದರ ನಂತರ ಅದರ ಪರಿಣಾಮ ಏನು? ನಾವು ಕಾನೂನು ಕಡ್ಡಾಯಗೊಳಿಸಿದ್ದೇವಾ? ಅದು ಪ್ರಸ್ತುತ ಚಲಾವಣೆಯಲ್ಲಿದೆಯಾ? ಈ ವಿಷಯದ ಬಗ್ಗೆ ಮಾತನ್ನೇ ಆಡುವುದಿಲ್ಲ. ಕರ್ನಾಟಕದಲ್ಲಿ ಕನ್ನಡಿಗನೇ ಸಾರ್ವಭೌಮ ಎನ್ನುವ ಘೋಷಣೆ ಬರೀ ಘೋಷಣೆನೇ? ಅದು ಕಾರ್ಯರೂಪಕ್ಕೆ ಬರುವುದು ಯಾವಾಗ? ಈ ವಿಷಯದಲ್ಲಿ ಒಂದು ನಿರ್ಧಾರಕ್ಕೆ ಬರುವುದು ನಾವು ಯಾವಾಗ ಅನ್ನುವುದನ್ನು ಯೋಚಿಸಿ. ಇಲ್ಲವಾದಲ್ಲಿ ಪರಭಾಷಿಗರ ಪರಸಂಸ್ಕೃತಿಯ ಒಳಗೆ ನಾವು ಮುಳುಗಿ ಹೋಗೋದು ಖಂಡಿತ. ಹಾಗಾಗುವುದು ಬೇಡ. ಅದಕ್ಕೂ ಮೊದಲು ನಾವು ಎಚ್ಚೆತ್ತುಕೊಳ್ಳಬೇಕು. ನಮ್ಮ ಸಂಸ್ಕೃತಿ, ಭಾಷೆ ಎಲ್ಲವನ್ನು ಉಳಿಸಬೇಕು, ಬೆಳೆಸಬೇಕು. ಅದು ಪ್ರತಿಯೊಬ್ಬ ಕನ್ನಡಿಗರ ಕರ್ತವ್ಯ. ಬರೀ ರಾಜಕಾರಣಿಗಳನ್ನೇ ಅಥವಾ ಹೋರಾಟಗಾರರನ್ನೇ ನಂಬಿಕೊಂಡಿದ್ರೆ ಯಾವ ಕೆಲಸವೂ ಆಗೋದಿಲ್ಲ ಅನ್ನೋದು ಎಲ್ಲರಿಗೂ ತಿಳಿದಿರುವ ಸತ್ಯ. ಈ ನಿಟ್ಟಿನಲ್ಲಿ ಪ್ರತಿಯೊಬ್ಬರು ಯೋಚಿಸಬೇಕನ್ನುವುದು ನನ್ನ ಮನವಿ.